ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೇನಿ. ಎಲ್ಲ ನನ್ನ ವ್ಯೂವರ್ಸ್ಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ಗಣೇಶ ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ನಾನು ಈ ವಿಡಿಯೋ ಮೂಲಕ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಯಾರಿಗೆಲ್ಲನೂ ಸೀರೆ ಬೇಕು ಅಂತಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಹೋಲ್ಸೇಲ್ ರೇಟಲ್ಲಿ ಅಂದರೆ ಕಮ್ಮಿ ಬಜೆಟಲ್ಲೇ ಸೀರೆನ ಕೊಡ್ತೀನಿ. ಸೊ ನಾನು ಇಟ್ಟಿರೋ ರೇಟ್ಗಿಂತ ನಿಮ್ಗೆ ಫುಲ್ಲು ನೀವು ಕೇಳಿ ನೋಡಿ, ನಿಮಗೆ ಸೀರೆ ಬೇಕು ಅಂದರೆ ಕಮ್ಮಿ ಬಜೆಟಲ್ಲಿ ಹಾಕ್ಕೊಡ್ತೀನಿ. ನಿಮ್ಗೆ ಇಷ್ಟ ಆ ಸೀರೆನ ನೀವು ತೊಗೋಬೋದು. ಸೊ ನೋಡಿ, ಇವತ್ತು ನಾನು ಈ ಥರ ರೆಡಿಯಾಗಿ ಅತ್ತೆ ಮನೆಗೆ ಬಂದಿದ್ದೀನಿ. ಸೊ ನಿಮಗೆ ಸೀರೆ ಬೇಕಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾರಿಗಾದರೂ ಸೀರೆ ಬೇಕಂದರೆ ಕಮ್ಮಿ ರೇಟಲ್ಲಿ ಹಾಕಿ ಕೊಡ್ತೀನಿ ನಾನು. ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆನೇ ಐತೆ. ಮೈಸೂರು ಸೆಮಿ ಸಿಲ್ಕ್ ಒಳಗೆ ಬಾರ್ಡ್ರ್ ಸಾಡಿ ಬಂದೈತಿ. ಯಾರಿಗೆಲ್ಲ ಬೇಕಂತಿರಲ್ಲ ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಹಾಯ್ ಹಲೋ, ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ ಅನು ಕಲೆಕ್ಷನ್ ಸ್ಯಾರೀಸಿಂದ ಗಣೇಶ ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ, ಹಾಗೆ ನನ್ನ ಸಾರಿ ಬಿಸ್ನೆಸ್ನು ಸಕ್ಸಸ್ ಮಾಡಲಿ ಅಂತ ನಾನು ಗಣೇಶನ ಬೇಡ್ಕೋತೀನಿ. ಹೋದ ವರ್ಷ ಇದೇ ಗಣೇಶ ಹಬ್ಬದ ದಿನವೇ ನಾನು ಬೇಡ್ಕೊಂಡಿದ್ದು, ನನ್ನ ಚಾನಲ್ಲು ಮಾನಿಟೇಷನ್ ಆಗಲಿ ದೇವರೇ, ನನ್ನ ಚಾನಲ್ ಮಾನಿಟೇಷನ್ ಆಗಲಿ ಗಣಪ ಅಂತ. ಅದು ದೇವರು 21ನೇ ಲಾಸ್ಟ್ನೇ ಗಣಪ ಹೋಗುತ್ತಲ್ಲ, ಅವತ್ತು ನನ್ನ ಚಾನಲು ಸಕ್ಸಸ್ ಆಗಿಬಿಡ್ತು. ಅದು ನಂಗೆ ಭಾಳ ಖುಷಿ ಆಯಿತು. ಹಾಗಾಗಿ ನನಗೆ ಗಣೇಶ ಹಬ್ಬಕ್ಕನ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಸ್ಟಾರ್ಟ್ ಮಾಡಿದ್ದು. ನೋಡಿ, ಈಗ ಸೀರೆಗಳನ್ನೆಲ್ಲ ತೋರಿಸ್ತಾ ಇದ್ದೀವಲ್ಲ, ಒಂದೊಂದಾಗಿ ಎಷ್ಟು ಸಖತ್ತಾಗಿದ್ದಾವೆ ಸೀರೆಗಳು. ಸೆಮಿ ಮೈಸೂರು ಸಿಲ್ಕ್ ಒಳಗೆ silver lining, golden lining, golden border, silver border, ಈ ಟೈಪ್ ಎಲ್ಲನೂ ನಾನು ಸೀರೆನ ತರಿಸಿದ್ದೀನಿ. ನಿಮ್ಗೆ ಯಾರಿಗಾದರೂ ಸೀರೆ ಬೇಕಂದ್ರೆ ನೋಡಿ, ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡ್ತೀನಿ. ನಾನು ಫಸ್ಟು ಈ ಸೀರೆನ ತೊಗೊಂಡು ಬಂದೆ. ತೊಗೊಂಬಂದು ಆ ಸೀರೆ ರೇಟ್ ನಾನು ನಿಮಗೆ ಕರೆಕ್ಟಾಗಿ ಹೇಳಿದ್ದೆ. ಆದರೆ ಯಾರೂ ಸೀರೆನ ತಿರುಗೂ ಕೂಡ ನೋಡತ್ತಿಲ್ಲ. ನನಗೂ ಬೇಜಾರಾಯಿತು, ಯಾಕಪ್ಪ ಹಿಂಗಾಯಿತು, ಸೀರೆನಂತೂ ತೊಗೊಂಬಂದಿದ್ದೀನಿ, ಸಾಲ ಮಾಡಿದ್ದೀನಿ ಈ ಸೀರೆ ತರಕ್ಕೆ ಸಂಘದಲ್ಲಿ ಸಾಲ ಮಾಡಿ ಇದನ್ನು ಹಾಕ್ಸಿದ್ದು ನಾನು ಈ ಸಲ ಸ್ಟಾಕು. ಆದರೆ ಏನು ಮಾಡೋದು, ಒಬ್ರೂ ಸೀರೆ ಕೇಳ್ತಾ ಇಲ್ಲ. ಅಂದ್ರೆ ನಾನು ಇಲ್ಲಿ ಬೇರೆ ಕಡೆ ಇರೋದು, ಬಾಡಿಗೆ ಮನೇಲಿ. ನಮ್ಮೂರಿಗೆ ಹೋದರೆ ಸಾಕು, ಈ ಸೀರೆ ಅಂಗಡಿ ಇಟ್ಬಿಟ್ನಂದ್ರೆ ಊರು ಜನನೇ ಬರ್ತಾರೆ. ಓಣಿಲಿರೋರೆಲ್ಲ ನಮ್ಮ ರಿಲೇಷನ್ನೇ ಐತೆ ಒಂದು ಊರು ಜನ, ಅವರೆಲ್ಲನೂ ಬರ್ತಾರೆ. ಆದ್ರೆ ನಾನೀಗ ಬೇರೆ ಊರಲ್ಲಿ ಬಾಡಿಗೆ ಮನೇಲಿರೋದು. ಗಣೇಶ ಹಬ್ಬಕ್ಕೆ ಪಟಾಕ್ಷಿ ಹಾರ್ಸತ್ತಾರ, ಸ್ವಲ್ಪ ಸೌಂಡ್ ಒಳಗೆ ಮಿಸ್ಟೇಕ್ ಇದು ಅನ್ಸುತ್ತೆ. ಏನಿಲ್ಲ, ನನಗೆ ಅಭ್ಯಾಸ ಆಕತಿ. ಇನ್ನು ಮುಂದೆ ಮತ್ತು ಗಣೇಶ ಹಬ್ಬಕ್ಕೆ ಮುಂಜಾನಿಂದ ಸಂಜೆವರೆಗೂ ಹಾಡು ಹಚ್ತಾರೆ. ಅವ್ರು ಯಾವಾಗ ಹಾಡು ಆಫ್ ಮಾಡ್ತಾರಲ್ಲ ಸಾಂಗು, ಅವಾಗ ನಾನು ಮಾತ್ರ ವೀಡಿಯೋ ಮಾಡಕ್ಕೆ ಕುತ್ಕೋಬೇಕು. ಸೊ ನೋಡಿರಿ, ಸಾಡಿ ಮಾತ್ರ ಸಖತ್ತಾಗದವ. ಈಗ ತೊಗೊಂಡವರೆಲ್ಲನೂ ರಿವ್ಯೂಸ್ ಕೊಟ್ಟಾರ, ತುಂಬ ಚೆನ್ನಾಗದವ ಸಿಸ್ಟರ್, ನೀವು ಸಾಡಿ ಕೊಟ್ಟಿದ್ದು ನಂಗಂತೂ ತುಂಬ ಇಷ್ಟ ಆಗ್ಯಾವ ಅಂತಂದಾರ. ಅದಕ್ಕೆ ನೋಡಿರಿ ಎಷ್ಟು ಕ್ವಾಲಿಟಿ ನೋಡಿರಿ ನೀವು, ಎಷ್ಟು ಚೆನ್ನಾಗೈತೆ ಪ್ಯಾಕಿಂಗನ್ನು. ನಂಗೆ ಪ್ಯಾಕಿಂಗ್ ಓಪನ್ ಮಾಡೋಕೆ ಅಂಜಿಕೆ ಬರ್ತೈತಿ, ಎಲ್ಲಿ ಅದೇ ರೀತಿ ಮಡ್ಚೋಕ್ಕಾಗುತ್ತೋ ಇಲ್ಲೋ ಅಂತ.
ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಸೀರೆ ತೊಗೊಂಬಂದಿದ್ದೀನಿ ಈ ಸಲ, ಯಾರು ತೊಗೊಳಕತ್ತಿಲ್ಲ. ಇದು ನೋಡ್ರಿ, ಇದು ಅಂತಿರಲ್ಲ ನೀವು, ರಾಯಲ್ ಬ್ಲೂ ಕಲರ್ ಒಳಗೆ ಸಖತ್ತಾಗೈತೆ. ನನಗಂತೂ ನೋಡಿಬಿಟ್ಟೆ ನಾನು ತೊಗೋಬೇಕು ಅನ್ಸತೈತಿ. ಈ ಗೋಲ್ಡನ್ ಕಲರ್ ಒಳಗೆ ನಾನು ನಿನ್ನೊಂದು ಶಾರ್ಟ್ ವಿಡಿಯೋ ಹಾಕಿದ್ದೇನಲ್ಲ, ಅದ್ರೊಳಗೆ ನೋಡಿ ನಾನೊಂದು ಉಟ್ಕೊಂಡಿದ್ದೆ ನಾನು ನಿನ್ನೆ ನಮ್ಮ ಊರಾಗ ದ್ಯಾಮವ್ವ ಉಡಿ ತುಂಬಾತಿದ್ರೆ. ಹೋಲ್ಸೇಲ್ ರೇಟ್ ಒಳಗೆ ನಿಮ್ಗೆ ಕೊಡ್ತೀನಿ, ಅಂದ್ರೆ ನಿಮ್ಗೆ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಸೀರೆನ ಕೊಡ್ತೀನಿ. ನನಗೆ ಇದ್ರೊಳಗೆ ಮಾರ್ಜಿನ್ 20 ರೂಪಾಯಿ ಬಂದ್ರೂ ಸಾಕು ಅಷ್ಟೇ ನಾನು ಅದರಲ್ಲಿ. ನೀವು ಫೋನ್ ಮಾಡಿ, ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ ಟೈಟಲ್ ಒಳಗೆ, ಸ್ಕ್ರೀನ್ ಮೇಲೆ ಬೇಕಂದ್ರೂ ನಂಬರ್ ಹಾಕ್ತೀನಿ. ನೀವು ನನಗೆ ಕಾಲ್ ಮಾಡಿಬಿಟ್ಟು ಮೆಸೇಜ್ ಮಾಡಿ. ನಿಮಗೆ ಬೇಕಂದ್ರೆ ನಿಮಗೆ ನಮ್ಗೆ ರೇಟ್ ಹೊಂದಿತು ಅಂದರೆ ನೀವು ತೊಗೋಬೋದು ಸೀರೆನ. ಏನು ಇಷ್ಟೊಂದು ರೇಟ್ ಹೇಳ್ಬಿಟ್ಟಾಳಪ್ಪ ಈಕೆ ಹತ್ರ ಸೀರೆ ಬೇಡ ಅಂತ ಅನ್ಬೇಡಿ. ಕ್ವಾಲಿಟಿ ನೋಡ್ರಿ, ಬೇಕಾದ್ರೆ ತೊಗೊಂಡವ್ರು ಹೇಳಾಕತ್ತಾರ ಸೂಪರ್ ಐತಿ ಸಿಸ್ಟರ್ ಅಂತೇಳಿ, ಅದಕ್ಕೆ ಹೇಳಾಕತ್ತೀನಿ. ನಿಮಗೆ ಬೇಕಂದ್ರೆ ಸೀರೆ ತೊಗೊಳ್ಳಿ. ನೀವೇ ಇಲ್ಲಿ ರಿಯಲ್ ಆಗಿ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ. ನಂದು ಹಳೆ ಫೋನ್ ಆಗಿರೋದ್ರಿಂದ ಕ್ಯಾಮ್ರಾ ಒಂದು ಸ್ವಲ್ಪ ಡೌನ್ ಇರೋದ್ರಿಂದ ನಿಮ್ಗೆ ಸೀರೆ ಲೈಟಾಗಿ ಕಾಣಕತ್ತಾವು. ಅದಕ್ಕೆ ನಾನು ಬ್ಲೌಸ್ಗೆ ಅಂದ್ರೆ ರೀಸನೇಬಲ್ ರೇಟ್ ಒಳಗೆ ಅದೇ ರೇಟಿಗೆ ಕೊಟ್ರೆ ಬ್ಲೌಸು ಫ್ರೀ ಕೊಡ್ತೀನಿ. ಇಲ್ಲ ರೀಸನೇಬಲ್ ಕಮ್ಮಿ ಮಾಡಿ ಸೀರೆ ಕೊಟ್ನಿ ಅಂದ್ರೆ ಅದಕ್ಕೆ ಬ್ಲೌಸ್ ಮಾತ್ರ ನಿಮ್ಗೆ ವೈಟ್ ಕಲರ್ ಬ್ಲೌಸ್ ಬೇಕಂದ್ರೆ ಅಷ್ಟೇ, ಮತ್ತು ಅದು ಬೇಕಂದ್ರೆ 150 ಆಗತ್ತೆ ರೀ. ಇಲ್ಲಂದ್ರೆ ಅದ್ರೊಳಗೂ ಮಸ್ತ್ ಬ್ಲೌಸ್ ಕೊಟ್ಟಾರ. ನನ್ನ ಮಗಳು ಲಾಸ್ಟ್ ವಿಡಿಯೋದಾಗ ತೋರಿಸ್ತಾಳೆ ನೋಡ್ರಿ ಬೇಕಾರೆ. ರಾಯಲ್ ಬ್ಲೂ ಕಲರ್ ಸಾಡಿ ಒಳಗೆ ಯಾವ ಥರ ಬ್ಲೌಸ್ ಕೊಟ್ಟಾರ, ಎಲ್ಲ ಸಾಡಿ ಒಳಗೂ ಕೊಟ್ಟಿದ್ದಾರೆ. ನಾನು ಇದನ್ನು ರೇಟ್ ತೋರಿಸಿದ್ದೆ ನಿಮ್ಗೆ, ಇಷ್ಟು ರೇಟ್ ಇಟ್ಟಿದ್ದೆ ನಾನು. ಆದ್ರೆ ಈಗ ರೀಸನಬಲ್ ರೇಟ್ ಒಳಗೆ ನೋಡಿ ಹಾಕ್ಕೊಡ್ತೇನೆ ನಾನು. ಈ ರೇಟ್ ಕೊಡೋಂಗಿಲ್ಲ, 1699 ರೂಪಾಯಿ ಕೊಡೋಂಗಿಲ್ಲ. ಸೊ ನಾನು ನಿಮ್ಗೆ ರೇಟ್ ನೋಡಿ ಕಮ್ಮಿದ್ರೊಳಗೆ ಹಾಕ್ಕೊಡ್ತೀನಿ. ಇದು ನೋಡಿರಿ ಶರ್ಗು ಈ ಥರ ಬರ್ತೈತಿ ಸೀರೆದು. ಒಂದು ಸೀರೆ ಓಪನ್ ಮಾಡಿ ತೋರ್ಸಾಕತ್ತೀನಿ, ಯೆಲ್ಲೋ ಕಲರ್ ಸಾಡಿ. ಅದಕ್ಕೆ ಬಾರ್ಡ್ರ್ ಬಂದು red colour, silver colour lining ಬರ್ತೈತಿ. ಸಖತ್ತಾಗಿ ಕೊಟ್ಟಿದ್ದಾರೆ ಕಾಂಬಿನೇಷನ್. ಯಾರಿಗಾದ್ರು ಬೇಕಂದ್ರೆ ಪ್ಲೀಸ್ ಬೇಗ ಬುಕ್ ಮಾಡ್ಕೊಳ್ರಿ, ಸೀರೆನ ತಗೊಳ್ಳಿ. ನಾನು ಏನೋ ಸೀರೆ ವ್ಯಾಪಾರ ಮಾಡಬೇಕು ಅಂತ ಸಕ್ಸಸ್ ಆಗಲಿ, ಏನೋ ಮನೆ ಕಟ್ತಾ ಇದ್ದೀವಿ, ನಮ್ಮ ಯಜಮಾನ್ರಿಗೂ ಒಂದು ಒಳ್ಳೇದಾಗಲಿ, ಅವ್ರಿಗೂ ಒಂದು ಹೆಲ್ಪ್ ಆಗಲಿ ನನ್ನಿಂದ ಅಂತ ಸ್ಟಾರ್ಟ್ ಮಾಡಿದೆ. ಆ ದೇವರು ಹೇಳಿದಾಳಮ್ಮ ಅಂಥೇಳಿ. ಆದರೆ ಏನೋ ಕೈ ಹಿಡಿಯೋಂಗೆ ಕಾಣ್ತಲ್ಲ, ಭಾಳ ಬೇಜಾರಾಗತ್ತೈತಿ. ಇದು ಬಂದು ಬ್ಲೌಸ್ ಪೀಸು ಎಷ್ಟೇ ದಪ್ಪ ಇರಲಿ ರೀ, ಅವ್ರಿಗೆ ಆಗುತ್ತೆ. 1 ಮೀಟ್ರ್ಕಿಂತ ಹೆಚ್ಚು ಐತೆ ಬ್ಲೌಸ್ ಪೀಸು ನೋಡ್ರಿ, ನೀವೇ ಕಾಣ್ತೈತಿ. ಸಖತ್ತಾಗಿ ಕೊಟ್ಟಾರ ಅದಕ್ಕೆ ಕಾಂಬಿನೇಷನ್. ನೋಡಿರಿ, ಸೀರೆ ಬೇಕಂದ್ರೆ ಬೇಗ ಕಾಲ್ ಮಾಡಿ.